Hi friends, welcome back to Preethiashu YouTube channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ಮಗುವಿಗೆ ಆಯಿಲ್ ಮಸಾಜಿಂದ ಮಗುವಿನ ಸ್ಕಿನ್ ಟೋನ್ ಇಂಪ್ರೂವ್ ಆಗುತ್ತಾ, ಅಂದರೆ ಮಗುವಿನ ಸ್ಕಿನ್ ಚೆನ್ನಾಗಿ ಆಗುತ್ತಾ, ಕಲರ್ ಚೆನ್ನಾಗಿ ಬರುತ್ತಾ? ಹೌದು, ಖಂಡಿತ ಬರುತ್ತೆ. ಆಯಿಲ್ ಮಸಾಜ್ ಅನ್ನೋದು ತುಂಬ ಹಿಂದಿನಿಂದ ಮಾಡ್ಕೊಬಂದಿರೋದು. ನಮ್ಮ ಅಜ್ಜಿ, ನಮ್ಮ ಮುತ್ತಜ್ಜಿ ಅವ್ರ ಕಾಲದಿಂದ ಮಕ್ಕಳಿಗೆ ಎಣ್ಣೆ ಮಸಾಜ್ ಮಾಡ್ತಾ ಇರೋದು. ಎಣ್ಣೆ ಮಸಾಜ್ ಮಾಡೋದ್ರಿಂದ ಬೆನಿಫಿಟ್ಸ್ ಏನೇನಪ್ಪ ಅಂದರೆ, ಬೇಬಿಗೆ ಎಕ್ಸಸೈಸ್ ಆಗುತ್ತೆ, ಮತ್ತು ಬೆಳವಣಿಗೆ ಚೆನ್ನಾಗಾಗುತ್ತೆ, ಮಸಲ್ಸ್ ಚೆನ್ನಾಗಿ ಇಂಪ್ರೂವೈಸ್ ಆಗುತ್ತೆ. ಮೊದಲೆಲ್ಲ ಹರಳೆಣ್ಣೆ, ಸಾಸಿವೆ ಎಣ್ಣೆ ಮತ್ತು ಪಾಪ್ಯುಲರಾಗಿ ಕೊಬ್ಬರಿ ಎಣ್ಣೆ ಜಾಸ್ತಿ ಯೂಸ್ ಮಾಡ್ತಾಯಿದ್ರು. ಬಟ್ ನಮ್ಮ ಪಾಪುಗೆ ಕೊಬ್ಬರಿ ಎಣ್ಣೆ ಯಾಕೋ ಅವನಿಗೆ ಬ್ಲ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನು ಹಾಗಾಗಿ ಒಂದು ಮಂತಿಗೆ ಸ್ಟಾಪ್ ಮಾಡಿದೆ. ಹರಳೆಣ್ಣೆ ಹಚ್ಚೋಕ್ಕೆ, ಹರಳೆಣ್ಣೆ ನಮ್ಮ ಪಾಪು ಹುಟ್ಟಿದಾಗ ಜುಲೈ ತಿಂಗಳು ಮಳೆಗಾಲ ಜಾಸ್ತಿ ಇದ್ದಿದ್ದರಿಂದ ಹರಳೆಣ್ಣೆ ಶೀತ ಆಗುತ್ತೆ ಅಂತ ಹಚ್ಚಲಿಲ್ಲ. ನಾನು ಅವಾಗ ಯೂಸ್ ಮಾಡಿದ್ದೆ ಬಾದಾಮಿ ಎಣ್ಣೆ. ಸೊ ಬಾದಾಮಿ ಎಣ್ಣೆ ನನಗೆ ಮಾತ್ರ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಸೊ ಮತ್ತು ನೀವು ಯಾವುದೇ ಎಣ್ಣೆ ಯೂಸ್ ಮಾಡೋಕ್ಕೂ ಮೊದಲು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಬಿಟ್ಟೆ ಹಚ್ಚಿ. ಸೊ ಇದು ಬಾದಾಮಿ ಎಣ್ಣೆನ ನಾನು ಸ್ವಲ್ಪ ಮಾತ್ರ ಬೆಚ್ಚಗೆ ಮಾಡ್ತೀನಿ. ಕೊಬ್ಬರಿ ಎಣ್ಣೆ ಚೆನ್ನಾಗಿ ಕಾಯಿಸ್ತೀನಿ. ಅಕಸ್ಮಾತು ಕೊಬ್ಬರಿ ಎಣ್ಣೆ ಹಂಗೆ ಹಚ್ಚಿತು ಅಂದರೆ ಬೇಗ ಮಕ್ಕಳಿಗೆ ತ ಶೀತ ಆಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಬಿಸಿ ಮಾಡಿ ಹಚ್ಚಿ, ಸೊ ಅವಾಗ ಏನೂ ಆಗಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ನಿಮಗೂ ನಿಮ್ಮ ಮಕ್ಕಳು ನಮ್ಮ ಮಗುನೂ ಕಲರ್ ಬರಬೇಕು ಅನ್ನೋರಿತ್ತು ಅಂದರೆ ಇದನ್ನು ಒಂದು ಸಲ ಟ್ರೈ ಮಾಡಿ. ಬಟ್ ಟ್ರೈ ಮಾಡೋಕ್ಕೂ ಮುಂಚೆ ಒನ್ ವೀಕೆಲ್ಲ ಟ್ರೈ ಮಾಡಬೇಡಿ. ಮಾಡಿದರೆ ಫೋರ್ ವೀಕ್ಸ್ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಸೊ ನಮ್ಮ ಪಾಪುಗೆ ನನಗೆ ಚೆನ್ನಾಗಿ ಸಿಕ್ಕಿದೆ ರಿಸಲ್ಟು, ನೀವು ಕೂಡ ಟ್ರೈ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಯಾ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.